So ಈಗ ಟೈಮ್ ಬಂದು ಸುಮಾರು ಹತ್ತು ಗಂಟೆ ಬೆಳಗ್ಗೆ, ಹದಿನೇಳನೇ ತಾರೀಕು ನವಂಬರು. ನಾನೀಗ ganeshgudi ನ ಬಿಟ್ಟಿದ್ದೀನಿ, ಓಲ್ಡ್ ಮ್ಯಾಗ್ಝಿನ್ ಹೌಸನ್ನು ಬಿಟ್ಟಿದ್ದೀನಿ. ಓಲ್ಡ್ ಮ್ಯಾಗ್ಝಿನ್ ಹೌಸ್ಗೆ ಸ್ವಲ್ಪ ದೂರ, ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಒಂದು ವೀರಾಂಜನೇಯ ಸ್ವಾಮಿ ಟೆಂಪಲ್ ಇದೆ, ರಾಮ ವೀರಾಂಜನೇಯ ಸ್ವಾಮಿ ಟೆಂಪಲ್ಲು ದೇವಸ್ಥಾನ. ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಗಾಡಿನ ಹೊರಟೆ. ಇವಾಗ ನಾರ್ಮಲ್ಲಾಗಿ ಎಲ್ಲರೂ ಹಳೆಯಾಲ್ ಮೇಲೆ, ಹಳೆಯಾಲಿಂದ ಹುಬ್ಳಿ ಹೈವೇಗೆ ಜಾಯ್ನ್ ಆಗ್ತಾರೆ, ಅಥವಾ ಹಳೆಯಾಲಿಂದ ಹಳೆಯಾಲಿಂದ ಕಲಗತ್ತಿಗೆ ಹೋಗಿ ಕಲಗತ್ತಿಯಿಂದ ಹುಬ್ಳಿ ಹೈವೇಗೆ ಜಾಯ್ನ್ ಆಗ್ತಾರೆ, ಅಥವಾ ಇಲ್ಲಿಂದ ರಾಮನಗರಕ್ಕೆ ಹೋಗಿ ರಾಮನಗರದಿಂದ ಅಲ್ಲಾವರ್ಗೆ ಹೋಗಿ ಅಲ್ಲಾವರಿಂದ ಹುಬ್ಳಿ ಹೈವೇಗೆ ಜಾಯ್ನ್ ಆಗ್ತಾರೆ ಬೆಂಗಳೂರಿಗೆ ಹೋಗೋದಕ್ಕೆ. ಬಟ್ ನಾನು ಆ ರೋಡ್ ತೊಗೊತಾ ಇಲ್ಲ. ನಾನು ಇದು ಇಂಟೀರಿಯರ್ ರೋಡ್ ತೊಗೊತಾ ಇದ್ದೀನಿ. ಜಾಡಾಗೆ ಹೋಗುತ್ತೆ, ಜಾಡದಿಂದ ಅಣ್ಶಿಗೆ ಹೋಗುತ್ತೆ, ಅಣ್ಶಿಯಿಂದ ಕೈಗಾಗೆ ಹೋಗುತ್ತೆ, ಕೈಗಾಯಿಂದ ಯಲ್ಲಾಪುರಕ್ಕೆ ಹೋಗುತ್ತೆ, ಯಲ್ಲಾಪುರದಿಂದ ನಾನು ಹುಬ್ಳಿ ಹೈವೇನ ಜಾಯ್ನ್ ಆಗ್ತೀನಿ. ಏನಕ್ಕೆ ರೋಡ್ ತೊಗೊತಾ ಇದ್ದೀನಿ, ಹತ್ತತ್ರ ಒಂದು ಎರಡು ಅವರ್ ಲೇಟ್ ಆಗುತ್ತೆ ಇದು. ಏನಕ್ಕೆ ರೋಡ್ ತೊಗೊತಾ ಇದ್ದೀನಿ ಅಂದರೆ, ಫಸ್ಟು ನಾನು ಕೈಗಾ ರೋಡ್ ಮಾಡಿಲ್ಲ, ನಾನು ಕೈಗಾ ನೋಡಿಲ್ಲ ನಾನು. ಎರಡನೇದು, ಕೈಗಾ ರೋಡು ತುಂಬ ಚೆನ್ನಾಗಿದೆಯಂತೆ, ಫೋರ್ ವೀಲರ್ಸ್ ಅಲೋ ಮಾಡಲ್ವಂತೆ, ಬರೀ ಟೂ ವೀಲರ್ಸ್ ಅಲೋ ಮಾಡ್ತಾರಂತೆ. ಪ್ಲಸ್ ಅಲ್ಲಿ ವೆಹಿಕಲ್ ಎಂಟ್ರಿ ಎಲ್ಲ ಮಾಡಬೇಕಂತೆ. ಸೊ ಚೆನ್ನಾಗಿರ್ಬೋದು, ಅಡ್ವೆಂಚರಸ್ ಆಗಿರ್ಬೋದು ಅಂತ ಅಂದ್ಕೊಂಡೆ. ಅದೇ ಟೈಮಲ್ಲಿ ನಮ್ಮ ನ್ಯಾಚುರಲಿಸ್ಟ್ ಒಬ್ಬರು ಓ ಎಮ್ ಎಚ್ ಎಲ್ ಹೇಳಿದ್ರು, ಇಲ್ಲ ರೋಡ್ ತುಂಬ ಚೆನ್ನಾಗಿದೆ, ಹೋಗಿ ನೀವು ಎಂಜಾಯ್ ಮಾಡ್ತೀರಾ ರೈಡ್ ಮಾತ್ರ, ಸೀನ್ರೀಸು ತುಂಬ ಚೆನ್ನಾಗಿದೆ, ಮೋಸ ಇಲ್ಲ, ಒಂದೆರಡು ಅವರ್ ಲೇಟ್ ಆದರೂ ಪರವಾಗಿಲ್ಲ, ವರ್ತ್ ಇಟ್ಟು ಅಂತ ಹೇಳಿದ್ರು. ನಾನು ಹೌದು, ಯಾಕೆ ಟ್ರೈ ಮಾಡಿಕೊಡ್ದು, ಮತ್ತೆ ಈ ಕಡೆ ಬರೋದು ಆ ಥರ ಇನ್ನೂ ಒಂದು ಒಂದು ವರ್ಷ ಒಂದೂವರೆ ವರ್ಷ ಆಗುತ್ತೆ, ಬೈಕಲ್ಲಿ ಬರ್ತೀನೋ ಇಲ್ವೋ, ಮೋಸ್ಟ್ಲಿ ಫೋರ್ ವೀಲಲ್ಲಿ ಬರ್ಬೋದು, ಆಪರ್ಚುನಿಟಿ ಸಿಗಲ್ಲ, ಮುಗಿಸ್ಬಿಡೋಣ ಹೆಂಗಿದ್ರು ಇವತ್ತು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ನನ್ನ ಜೊತೆ ಇರಿ, ತೋರಿಸ್ಕೊಡ್ತೀನಿ ಹೇಗಿದೆ ಅಂತ. Kaiga nuclear plant road, sensitive area, ತುಂಬ ಗಾರ್ಡ್ ಮಾಡ್ತಿರ್ತಾರೆ ಏರಿಯಾನ. ನೋಡೋಣ ಕ್ಯಾಮ್ರಾ ಆನ್ ಮಾಡೋಕೆ ಬಿಡ್ತಾರೋ ಬಿಡಲ್ವೋ ಅಂತ. ಓಹ್, ಇಲ್ಲಿಗೆ ಬಂದ್ವಾ? ಇದು ಕಾಳಿ ಬ್ರಿಡ್ಜ್ ಇದು, ಅದು ಸೂಪರ್ ಡ್ಯಾಮ್ ಅದು. ನೋಡಿ ನೀರಿದೆ ಕಾಳಿಯಲ್ಲಿ. ಆ ಸೂಪರ್ ಡ್ಯಾಮಲ್ಲಿ ಸನ್ಸೆಟ್ ಆಗುತ್ತೆ ಹಿಂದ್ಗಡೆ, ಸೂಪರಾಗಿ ಕಾಣುತ್ತೆ ಈವ್ನಿಂಗ್ ಟೈಮ್. ಇಲ್ಲಿ ಹಾರ್ನ್ಬಿಲ್ಸ್ ಎಲ್ಲ ನಿಮಗೆ ಫ್ಲೈಟಲ್ಲಿ ಸಿಗುತ್ತೆ ನಿಮಗೆ. ನೋಡಿ Karnataka Power Corporation, welcome to Supa power house. Very rich in biodiversity forest.
ಸರ್ ನಮಸ್ಕಾರ.
ನಮಸ್ತೆ.
ಹಾಂ, ಯಲ್ಲಾಪುರ ಕೋಟೆ ಸರ್, ಯಲ್ಲಾಪುರ.
ಹಾಂ, ಎಲ್ಲಿ ಹೋಗಿದೆ, ಎಲ್ಲಿಂದ ಬಂದ್ರಿ?
ನಾನು ಇವಾಗ ganeshgudi ಯಿಂದ ಬರ್ತಾಯಿದ್ದೇನೆ, Dandeli O M H old magazine house J L R ಪ್ರಾಪರ್ಟಿಯಿಂದ Bengaluru ಕಡೆ ಹೊರಟೆ ಯಲ್ಲಾಪುರದ ಮೇಲೆ.
ಈಗ ಪ್ರಾಪರ್ ಎಲ್ಲಿ ನಿಮ್ಮದು?
ನಾನು ಬೆಂಗಳೂರೇ.
ಬೆಂಗಳೂರು.
ಡಾಕ್ಟರ್ Chandrashekar Changappa ಅಂತ, ಬೆಂಗಳೂರಲ್ಲೇ ಇರೋದು ನಾನು.
ಹಾಂ, ಅಲ್ಲಿ ಇನ್ವೆಂಚರ್ ಏನಿದೆ ನಿಮ್ಮದು ಪ್ರೋಗ್ರಾಮ್ ಇದು?
ಏನಿಲ್ಲ, ಟ್ರಿಪ್ಪಿಗೆ ಬಂದಿದ್ದೆ.
ಟ್ರಿಪ್ ಅಷ್ಟೇ, ಮತ್ತು ನಿಮ್ಮದು ಜಾಬ್ ಏನು?
ಡಾಕ್ಟರು, ಪೀಡಿಯಾಟ್ರಿಷನ್ನು, ಬ್ಯಾಂಗ್ಳೂರಲ್ಲಿ ಚ ರೈನ್ಬೋ ಚಿಲ್ಡ್ರನ್ ಹಾಸ್ಪಿಟಲ್ ಕನ್ಸಲ್ಟೆಂಟು.
ಡಾಕ್ಟರ. ಹಾಂ ಹ್ಞೂ
ನಂದು ಹಾಬಿ ನಂದು ಬೈಕ್ ರೈಡಿಂಗು ಮತ್ತು ಫೋಟೋಗ್ರಫಿ.
ಹುಳ ಇತ್ತು ಇದು.
ಹೌದಾ, thank you.
ಮತ್ತು ಇಲ್ಲ, ಇಲ್ಲಿಂದ ಶಾರ್ಟ್ ರಸ್ತೆ ಸರಿ ಇಲ್ಲ ಅಂತ ಕಾಣುತ್ತೆ ನಿಮಗೆ ಸಹ ಏನಾಗೋದಿಲ್ಲ ಅದು. ಎಲ್ಲ
ರಸ್ತೆ ಸರಿ ಇಲ್ವಾ?
ಅಲ್ಲಿ ಏ, ರಸ್ತೆ ಸರಿ ಇದೆ ಎಲ್ಲ.
ಎಲ್ಲಿ ಹೋಗುದು?
ಯಲ್ಲಾಪುರ ಚೆನ್ನಾಗಿದೆ.
ಯಲ್ಲಾಪುರ ಚೆನ್ನಾಗಿದೆ, ಕಾರ್ ಹೋಗ್ತದೆ, ನಾವೆಲ್ಲ ಇಲ್ಲೇ ತಿರ್ಗಾಡೋದು.
ಹಾಂ
ಹೌದ್ರಾ?
ಒಳ್ಳೆ ಆರಾಮ್ ಟೆಂಪಲ್ ಹೋಗ್ಬೋದು.
ನೀವು ಪರ್ಮಿಷನ್ ಕೊಟ್ಟರೆ ಹೊರಟೆ ಸರ್ ನಾನು.
ಎಲ್ಲ ಹೋಗಿ ತೊಂದ್ರೆ ಇಲ್ಲ. ಎಲ್ಲಿಂದ ಬಂದಿರೋದು?
ನಾನಿವಾಗ ganeshgudi ಯಿಂದ ಬರ್ತಾಯಿದ್ದೇನೆ, ದಾಂಡೇಲಿಯಿಂದ ಬರ್ತಾಯಿದ್ದೇನೆ.
ಹೌದಾ? ಮಳೆಗಾಲದಲ್ಲಿ ಮಾತ್ರ ಅದು ರೋಡ್ ಬ್ಲಾಕ್ ಆಗಿರುತ್ತೆ, ಈಗ ಏನಿಲ್ಲ.
ಹಾಂ ಹಾಂ
ಈಗೇನಿಲ್ಲಲ್ಲ ಸರ್?
ಅದು ಕರ್ವಿಂಗ್ಸ್ ಇದೆ ನೋಡಿ, ಹಾರ್ನ್ ಹೊಡ್ಕೊಂತ ಹೋಗ್ಬೇಕು.
ಹಾಂ ಸರ್.
ಯಾಕಂದ್ರೆ ಅವರು ಹಂಗೆ ಬರ್ತಾರೆ, ಯಾವ ಗಾಡಿ ಬರಲ್ಲ ಅಂತೇಳಿ.
ಜಿಗ್ಜಾಗ್ ಇದೆ, ಜಿಗ್
ಹಾಂ,
ಜಿಗ್ಜಾಗ್ ಜಿಗ್ಜಾಗ್
ಕರ್ವಿಂಗ್ಸ್ ಭಾಳ ಇದಾವೆ, ಒಂದು ಇಪ್ಪತ್ತು ಫೀಟ್ ಇಪ್ಪತ್ತು ಕಿಲೋಮೀಟರ್ ಕರ್ವಿಂಗ್ಸು ಸಣ್ಣ ಇರುತ್ತೆ.
ಓಕೆ ಸರ್, ಹುಷಾರಾಗಿ ನೋಡ್ಕೊಂಡು ಹೋಗ್ತೇನೆ.
ಜಿಗ್ಜಾಗ್ ರೋಡ್. ಆಯ್ತು.
ಹೋಗ್ಬೋದಾ ಸರ್?
Okay okay.
So ಇಲ್ಲಿ kadra dam ರಿಸರ್ವಾಯರ್ ಮೋ ರಿಸರ್ವಾಯರ್ ಮೇಲೆ ಹೋಗುತ್ತೆ ಇದು. ಅಂದರೆ ರಿಸರ್ವ್ ರಿಸರ್ವ್ ಇದು kadra dam ರಿಸರ್ವಾಯರ್ ಇದೆ ನೋಡಿ, ಅದು ಹತ್ರ ಹೋಗುತ್ತೆ ರೋಡ್ ಇದು. ನೋಡೋಣ ಬನ್ನಿ ಹೇಗಿದೆ ಅಂತ. ಫಸ್ಟ್ ಟೈಮ್ ರೋಡ್ ಮಾಡ್ತಾ ಇದ್ದೆ ನಾನು, ರೋಡ್ ಮಾಡಿಲ್ಲ ನಾನು. ಸೊ ಅಲ್ಲಿ ಪೊಲೀಸರು ಸ್ವಲ್ಪ ಏನೇನೋ ತುಂಬ ಕ್ವಶನ್ಸ್ ಎಲ್ಲ ಕೇಳಿದ್ರು, ಏನಕ್ಕೆ ಕೇಳಿದ್ರು ನನಗೂ ಅರ್ಥ ಆಗಿಲ್ಲ.
ನೋಡೋಣ ಬನ್ನಿ ಹೇಗಿರುತ್ತೆ ಈ ರೋಡು ಅಂತ. ಸ್ವಲ್ಪ ಕಿತ್ತೋಗಿದೆ, ಬಟ್ ನಡೆಯುತ್ತೆ, ನನ್ನ ಗಾಡಿ ನೋಡ್ಕೊಂಡು ಹೋಗ್ಬೋದು. ಹಾಂ, ಇದೆ kadra dam. ರೈಟ್ ಹೋಗೋದು, ಸ್ಟ್ರೈಟ್ ಹೋದರೆ ಡ್ಯಾಮ್ ಅನಿಸುತ್ತೆ. ನೋಡಿದ Kadra dam reservoir. Wow, super. ಹಾಂ, ಇಂಜಿನಿಯರಿಂಗ್.
ಎಲ್ಲಿಂದ ಬಂದ್ರೆ?
Sir, Ganesh ಗುಡಿಯಿಂದ old magazine house jungle lodge ರಿಸಾರ್ಟಿಂದ ಬರ್ತಾ ಇದ್ದೇನೆ.
ಹಾಂ,
ಜಂಗಲ್ ರೆಸಾರ್ಟ್ ಅಂತ
ಹಾಂ,
ಎಲ್ಲಿ
ಹೋಗೋದೆಲ್ಲ
ಹೋಗೋದು ಯಲ್ಲಾಪುರಕ್ಕೆ, ಯಲ್ಲಾಪುರದಿಂದ ಬೆಂಗಳೂರಿಗೆ ಹೊರಟೆ.
ನೀವು ಬಂದದ್ದು ಎಲ್ಲಿಂದ?
ಬಂದಿದ್ದು Ganesh Gudi O M H old magazine ಹೌಸಿಂದ.
ಹಾಂ,
ಡಾಕ್ಟರ್ Chandrashekar Changappa ಅಂತ ಬೆಂಗಳೂರಲ್ಲಿ ಕೆಲಸ ಮಾಡೋದು ನಾನು.
ಬಾಕ್ಸು ಸೈಡ್ ಸೈಡ್
ಏನು ಮಾ ಈ ರೆಸಾರ್ಟ್ ನಿಮ್ಮದೇನಾ ಅಲ್ಲಿ?
ಇಲ್ಲಿ ಸೈಡ್.
ನಂದಲ್ಲ ಸರ್, ಅದು government resort, old magazine house. ಯಪ್ಪ,
ಅವ್ರದ್ದೇನು ಸರ? ನಿಮ್ದಲ್ಲ ಬೈಕ್?
ನಂದೇ ಬೈಕು. ಡಾಕ್ಯುಮೆಂಟ್ಸ್ ತೋರಿಸ್ಬೇಕು ಬೈಕ್ದು.
ಅವ್ರದ್ದೇನು ಸರ ಬೈಕ್? ಬೆಂಗಳೂರು ಮಟ್ಟ ಹೊಡ್ಕೊಂಡು ಒಬ್ಬರೇ ನಮ್ಮ ಮತ್ತೆ ಯಾರಿದಾರ?
ಇಲ್ಲ ಸರ್, ಒಬ್ಬನೇ.
ಯಾವಾಗ ಬಂದಿದ್ರಿ?
ನಾನು ಬುಧವಾರ ಬಂದಿದ್ದೆ ಸರ್, ಬುಧವಾರ ಬಂದಿದ್ದು.
ಇರೋದು? ಹಾಂ, ನಿಮ್ದು ರೆಸಾರ್ಟ್ ಇರೋದಲ್ಲ
ನಂದು ರಿಸಾರ್ಟ್ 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 ಮುಗಿಸ್ಕೊಂಡು ಮನೆಗೆ ಹೊರಟೆ ನಾನೀಗ.
ಇಲ್ಲೇ?
ಹಾಂ, ಇದ್ರ ganeshgudi ಅಂತ, ಗಣೇಶ್ ಗುಡಿಯಲ್ಲಿ ಓಲ್ಡ್ ಮ್ಯಾಗ್ಝಿನ್ ಹೌಸ್ ಬರುತ್ತೆ ನೋಡಿ,
ಪ್ರಾಪರ್ ಇಲ್ಲಿ ನಿಮ್ಮದು?
ಓಲ್ಡ್ ಮ್ಯಾಗ್ಝಿನ್ ಹೌಸ್ ಬರುತ್ತಲ್ಲ, ಅಲ್ಲಿಗೆ ಹೋಗಿದ್ದೆ.
ಹ್ಞೂ ಹ್ಞೂ ಎಲ್ಲ
ನಂದೇ ಗಾಡಿ.
ಇದು ಲಗೇಜ್ ಬೆಂಗಳೂರು
ಬೆಂಗ್ಳೂರು ಹೋಗ್ತಾರಂತೆ ಸರ್. ಯಲ್ಲಾಪುರ ಹೋಗಿ ಯಲ್ಲಾಪುರ ಅಂದ್ರೆ ಬೆಂಗ್ಳೂರು ಹೋಗ್ತಾರಂತೆ.
ganeshgudi.
ಹಾಂ
ಸರ್ ನಮಸ್ಕಾರ, ಡಾಕ್ಟರ್ Chandrashekar Changappa ಅಂತ, ಬೆಂಗಳೂರಿಂದ.
ಹಾಂ, ನೀವು ನೀವು ಬಂದದ್ದು
ಹಾಂ, ನಾನು ಬಂದಿದ್ದು ಬುಧವಾರ ಸರ್, ಇದಕ್ಕೆ ದಾಂಡೇಲಿಗೆ ಬಂದಿದ್ದೆ.
ದಾ ಈಗ ದಾಂಡೇಲಿಂದ ಹೋಗೋದಾ?
ಹಾಂ, ದಾಂಡೇಲಿಯಿಂದ ಟ್ರಯಂಫ್ ಟೈಗರ್ ಅಂತ ಸರ್, ಏಯ್ಟ್ ಹಂಡ್ರೆಡು
ಯಾವ ಬೈಕ್ ಇದು? ಹ್ಞೂ, ಎಷ್ಟಿದೆ ಇದಕ್ಕೆ?
ಸರ್. ಇವಾಗ ಆ್ಯಕ್ಚುಲ್ ಕಾಸ್ಟ್ ಬಂದು ಇಪ್ಪತ್ತು ಲಕ್ಷ ಏನೋ ಆಗುತ್ತೆ.
ಇಪ್ಪತ್ತು ಲಕ್ಷ.
ಹ್ಞೂ,
ಲಾಸ್ಟ್ ಟೈಮ್ ಒಂದು ಮೂವತ್ತಾರು ಲಕ್ಷದ ಬೈಕ್ ನೋಡಿದ್ದೇನೆ, ಕೇರಳದೊಬ್ಬ ಮುಸ್ಲಿಂ.
ನಾನು ತೊಗೊಂಡಿದ್ದು ಟೂ ತೌಸಂಡ್ ಫಿಫ್ಟೀನಲ್ಲಿ ಸರ್.
ಹಾಂ,
ಆವಾಗ ಹದಿನಾರೂವರೆ ಲಕ್ಷ ಆಯ್ತಾಗ.
ಹಾಂ,
ಹಾಂ, ಅವಾಗ
ಹಾಂ, ಆವಾಗ.
ಏನೆಲ್ಲ ಇದೆ? ಕ್ಯಾಮರಾ ಅದು ಇದೇನು
ಇಲ್ಲ ಸರ್, ಅದೇನೋ ರೆಕಾರ್ಡ್ ಇಲ್ಲ, ಅದು ಮುನ್ ಅದು G P S sir, mobile ಹಾಕಿದ್ದೇನೆ ಅಷ್ಟೇ.
ಜಿ ಪಿ ಎಸ್ ಅಲ್ಲ? ಅದು ಕ್ಯಾಮರಾ, ಅದು ಕ್ಯಾಮರಾ ಅಲ್ಲ,
ರೂಟ್
ಇದರಲ್ಲಿ ಕ್ಯಾಮ್ರಾ ಇದೆ.
ಕ್ಯಾಮರಾ
ಹ್ಞೂ,
ಇಪ್ಪತ್ತು ಲಕ್ಷ ಇದೆ ಅದು.
ಇವಾಗ ಇಪ್ಪತ್ತು ಲಕ್ಷ ಇದೆ ಸರ್. ಇದು
ಅಲ್ಲ. ಇದು ಕ್ಯಾಮರಾ ರೆಕಾರ್ಡ್ ಆಗೋದು ಎಲ್ಲಿ?
ಇದು ಕಾರ್ಡ್ಗೆ ರೆಕಾರ್ಡ್ ಆಗುತ್ತೆ.
ಒಳಗಿಂದ.
ಹಾಂ,
ಅದು ನಿಮಗೆ ಹೋಗುವಾಗ ಏನಕ್ಕೋಸ್ಕರ ಅದು?
ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಒಂದು ಫುಟೇಜ್ ಇರುತ್ತಲ್ಲ ಸರ್. ಡ್ಯಾಶ್ ಕ್ಯಾಮ್ ಅಂತೂ ಇಲ್ಲ ಇದರಲ್ಲಿ, ಇದೊಂದು ಕ್ಯಾಮ್ರಾ ಇದ್ದರೆ ಬೆಟ್ರಲ್ಲ.
ಹ್ಞೂ,
ಇದು ಅದ್ರ ಗಾಡಿ ಜೊತೆ ಬರ್ತೈತಾ?
ಕ್ಯಾಮರಾ ಇಲ್ಲ
ಇಲ್ಲ ಇಲ್ಲ ಸರ್, ನಾವು ಸಪ್ರೇಟಾಗಿ ತರ್ ತೊಗೊಂಡು ಹಾಕ್ಕೋಬೇಕು.
ಎಲ್ಲ ಹೋಗಿ. ಅದಕ್ಕೆ ಎಷ್ಟಿದೆ
ಕ್ಯಾಮ್ರಾಗ ಕ್ಯಾಮ್ರಾಗೆ ಇವಾಗೊಂದು ಮೂವತ್ತೈದು ನಲ್ವತ್ತು ಸಾವಿರ ಏನೋ ಇರ್ಬೇಕು ಸರ್.
ಇದೆ?
ಇದಕ್ಕ
ಹಾಂ,
ಅದೊಂದು ಎಲ್ಲ ಬೇಕು. ಈಗ ಈ ಸಿ ಪಿ ಸಿ ಎಲ್ಲ ಬಸ್ ಇದೆ ಅಲ್ಲ, ಬಸ್ಸಲ್ಲಿ ಒಳಗೆ ಸಿ ಸಿ ಕ್ಯಾಮರಾ ಇದೆ, ಬ್ಯಾಗ್ ಎಲ್ಲ ಕೊಂಡೋಗ್ತಾರೆ.
ಹೌದು ಸರ್.
ಇನ್ನಿನ್ನೆಲ್ಲ ಇನ್ನು ಒಳಗಿಂದ ಬೇಕು ನಮಗೆ.
ಹ್ಞೂ ಸರ್.
ಹ್ಞೂ, ನಮ್ಮ ಜೀಪ್ಗೆಲ್ಲ ಅಲ್ಲ, ಹೊರಗಿಂದ ನಾಲ್ಕು ಸೈಡಿಂದ ಬೇಕು, ಏನು ಗೊತ್ತಾಗಲ್ಲ.
ಅಲ್ಲೂ ಕ್ಯಾಮರಾ ಇದೆಯಾ?
ಅದು ನಾನು ಮುಂದೆ ಕ್ಯಾಮ್ರಾ ಹಾಕ್ಕೊಂಡಿದ್ದೇನೆ.
ಹಾಂ, ನಿಮ್ಮದು ಎರಡು
ಹಾಂ, ಅದು ಆನ್ ಮಾಡಿಲ್ಲ ಇನ್ನೂ ಅದನ್ನು.
ಇದು
ಸೇರಾ? ಇದು ಒಂದೇ?
ಇಲ್ಲ ಸರ್, ಒಂದಕ್ಕೆ ಸಪ್ರೇಟ್ ಬರುತ್ತೆ.
ಇದು ಮೇಲ್ ಸೈಡ್, ಇದು ಎಲ್ಲಿಂದ ಬಂದಿದ್ದು?
ಇದೀಗ ಮೈಲೇಜ್ ಮೈಲೇಜ್ ಅವ್ರು ಡಾಕ್ಟ್ರು
ಒಂದು ಇಪ್ಪತ್ತೆರಡು ಕಿಲೋಮೀಟ್ರ್ ಕೊಡುತ್ತೆ ಸರ್.
ಇಪ್ಪತ್ತೆರಡು ಪೆಟ್ರೋಲು.
ಹ್ಞೂ, ಪೆಟ್ರೋಲು.
ಬುಲೆಟ್
ಬಟ್ ಇದು ಯಾವುದು
ಯಾವ ಗಾಡಿ ಅಂತ ಸರ್? tiger.
Triumph tiger ಅಂತ
Dam tiger. ಸ್ಪೀಡ್ ಎಷ್ಟಲ್ಲಿ ಹೋಗ್ಬೋದು?
ಸರ್. ಓಡಿಸಿದ್ರೆ ಇನ್ನೂರು ಮೇಲೆ ಹೋಗುತ್ತೆ ಸರ್.
ಮಿನಿಮಮ್ ನೂರೇ ಅಂತ ಅಲ್ಲ ಇದರಲ್ಲಿ.
ಇಲ್ಲ, ಆ ಥರ ಏನಿಲ್ಲ ಸರ್.
ಭಾರಿ ಮಸ್ತ್.
ಎಷ್ಟೇ ಇದ್ರೂ ಸೇಫ್ಟಿ ಇಲ್ಲ.
ಸೇಫ್ಟಿ ಫಸ್ಟ್ ಅಲ್ಲ ಸರ್, ಸ್ಪೀಡ್ ಸೆಕೆಂಡ್ ಅಲ್ಲ.
ಬೈಕ್
ಎಲ್ಲಿಂದ ಓಡಿಸ್ಕೊಂಬಂದಿರಿ ನೀವು?
ನನಗೆ dandeli ಯಿಂದ
dandeli ಯಿಂದ ಈಗ ಬೆಂಗಳೂರು ಹೋಗೋರಾ?
ನಾಳೆಯಿಂದ ಬೆಂಗಳೂರು ಹೋಗೋರು.
ಬೆಂಗಳೂರಿಗೆ ಹೊರಟೆ ಸರ್. ಯಲ್ಲಾಪುರದ ಮೇಲೆ ಬೆಂಗಳೂರಿಗೆ ಹೋಗೋಣ ಅಂತ. ಈ ರೋಡ್ ಯಾವತ್ತೂ ಮಾಡಿರಲಿಲ್ಲ ನಾನು. ಎಲ್ಲ ಕಡೆ ಇಪ್ಪುರ ಎಲ್ಲ ಮಾಡಿದ್ದೆ, ಅನ್ಶಿ ಮತ್ತು ಇದು ಜಾಯ್ಡಾ ಎಲ್ಲ ಮಾಡಿದ್ದೇನೆ. ಈ ರೋಡ್ ಮಾಡೇ ಇಲ್ಲ ಲೈಫಲ್ಲಿ. ಒಂದು ಸತಿ ಒಂದು ಸತಿ ಮಾಡ್ಕೊಂಡು ಹೋಗೋಣ ಅಂತ.
ಸರಿ, ಹೋಗಿ ಹೋಗಿ.
ಪರವಾಗಿಲ್ಲ sir, thank you sir.
ಯಾವ ಕಂಪನಿ ಇದು?
Triumph ಅಂತ ಸರ್
ಇದು ಹೆಸರು, ಕಂಪ್ನಿ ಹೆಸರೇನೇ ಇದು?
ಕಂಪನಿ ಹೆಸರು ಟ್ರಯಂಪ್, ಗಾಡಿ ಹೆಸರು ಬಂದು ಟೈಗರ್ ಅಂತ.
ಎಷ್ಟೇ ಹೆವಿ ಇದ್ದರೂ ಬೈಕ್ ಬೈಕ್ ಏನು ಸೇಫ್ಟಿ ಇಲ್ಲ.
ಬೈಕೇನ ಅದ, ಬೈಕ್ ಏನು ಸೇಫ್ಟಿ ಇಲ್ಲ.
ನೋಡ್ರಿ,
ಸೇಫ್ಟಿ ಅಂದರೆ ಅದು ನಮ್ಮದು ರೆಸ್ಪಾನ್ಸಿಬಿಲಿಟಿ ಅಲ್ಲ ಸರ್, ಬೈಕ್ ಓಡಿಸ್ಬೇಕು.
ಏನಾದ್ರು ಸೇಫ್ಟಿ ಇದೆ ಇದಕ್ಕೆ ಗಾಡಿಗೆ?
ಹಾಂ,
ಈ ಗಾಡಿಗೆ ಏನಾದರೂ ಸೇಫ್ಟಿ ಇದೆ? ಅಕಸ್ಮಾತ್ ಹೋಗ್ಬಿಟ್ರೆ ಅದು ಅಡ್ಡ ಬಿತ್ತಪ್ಪ ಅಂತೇಳಿ ಆ ಥರ ಏನಿಲ್ಲ.
ಯಾಕೆ ಸರ್ ಈ ಥರ ಮಾತಾಡ್ತೀರಾ? ಹೋಗ್ಬೇಕಾದ್ರೆ ಹೋಗ್ಬೇಕಾದ್ರೆ ಯಾಕೆ ಸರ್ ಗುದ್ದೋದ್ರ ಬಗ್ಗೆ ಎಲ್ಲ ಮಾತಾಡ್ತೀರಾ?
ಹಾಂ, ಆ ಥರ ಏನಿಲ್ಲ, ಸೇಫ್ಟಿ ಏನಿಲ್ಲ.
ಎಲ್ಲ ಯಾವ ಟೂ ವೀಲರಿಗೆ ಸೇಫ್ಟಿ ಬರುತ್ತೆ ಸರ್?
ಹಾಂ, ಅದೇ ಅಷ್ಟೇ ಹೆವಿ ತೊಗೊಂಡ್ರು ಲಕ್ಷಗಟ್ಟಲೆ ಎಷ್ಟು ಕೊಟ್ಟರು.
ಅದಕ್ಕೆಲ್ಲ ಬಿಡ.
ಆಯ್ತು,
ಭಯ ಆಗುತ್ತೆ ನೀವೇನಾದರೂ ಗುದ್ದೋದು ಗಿದ್ದೋದು ಹೇಳಿದ್ರೆ ಹೋಗ್ಬೇಕಾದ್ರೆ ಅದನ್ನು
ಕೂಲಿಂಗ್ ಇರ್ಬೇಕಲ್ಲ ಇದಕ್ಕೆ?
ಸರ್.
ಕೂಲಿಂಗ್ ಇರ್ಬೇಕಲ್ಲ?
ಹಾಂ, ಲಿಕ್ವಿಡ್ ಕೂಲಿಂಗ್ ಬರುತ್ತೆ, ರೇಡಿಯೇಟ್ರ್ ಬರುತ್ತೆ.
ಹಾಂ, ಹತ್ಲಿಕ್ಕೆ ತೊಂದರೆ ಇಲ್ಲ. ಈಗ ಫ್ರಂಟ್ ಬ್ಯಾಕ್ ಎರಡು ಕ್ಯಾಮೆರಾ ಅವರು ಹಾಗೆ.
ಕ್ಯಾಮ್ರಾ ನಮ್ಮ ಸೇಫ್ಟಿಗೆ ನಾವು ಹಾಕ್ಕೊಳ್ಳೋದು ಸರ್, ನಮ್ಮ ಸೇಫ್ಟಿ ಕ್ಯಾಮ್ರಾ ಹಾಕ್ಕೊಳ್ಳೋದು, ಅವರು ಕೊಡಲ್ಲ.
ಹಾಂ ಹಾಂ, ಬಿ ಎಮ್ ಡಬ್ಲ್ಯೂ ಸರ್ ಅದು.
ಎಷ್ಟು ಕೊಡ್ತಾರೆ ಮೈಲೇಜ್ ಸರ್? ಅದು ಮೈಲೇಜ್ ಎಷ್ಟು ಕೊಡ್ತಾರೆ?
ಹಾಂ ಹಾಂ
ಎಷ್ಟು ರೀ
ಹಾಂ ಹಾಂ
Average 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 petrol average litre.
average?
ಲೀಟ್ರೆಲ್ಲ ಇಪ್ಪತ್ತೆರಡು ಕಿಲೋಮೀಟ್ರು.
Yes, okay.
Heavy ಆಗಲ್ವಾ?
ಇಲ್ಲ ಸರ್, ಹೊಡಿಸ್ಬೋದು. Thank you. ನೋಡಿದ್ರ ಎಷ್ಟು ವಿಚಾರಿಸಿದ್ರು. ತ್ರೀ ಸ್ಟಾರ್ ಅವರು ಇನ್ಸ್ಪೆಕ್ಟ್ರು. ಚೆನ್ನಾಗಿದೆ ರೋಡ್, ಟಾರ್ಮ್ಯಾಕ್ ಅಂತೂ ಸೂಪರ್ ಇದೆ. ಪಕ್ಕದಲ್ಲಿ ಜಲಾಶಯ ಇದ್ದಂಗಿದೆ. ನೋಡೋಣ ಕಾಣಿಸುತ್ತೆ ಏನಾದರೂ ಅಂತ. Kadra dam, wow.
ನೋಡಿದ್ರಾ ಹಿಂಗೆತ್ತ ಡೀಪ್ ಕರ್ವು, ಒಬ್ಬ ನರ್ಪಿಳ್ಳೆ ಎಲ್ಲ ಈ ರೋಡಲ್ಲಿ ಯಾವುದೋ ಕಾಡು ರೋಡ ಹೋಗ್ತಾ ಇದೆ. ಮೂವತ್ತೆಂಟು ಕಿಲೋಮೀಟ್ರ್ ಅಂತ. ಓಹೋ ಹೋ ಹೋ ಹೋ, you saw that monitor lizard? Wow.
Wow, it's awesome experience guys, crazy. ಯಾರೂ ಇಲ್ಲ, ಒಬ್ಬನೇ. ಒಂದೇ ಒಂದು ಕ್ರೇಟ ಹೋಯ್ತು ಮುಂದೆ ಅಷ್ಟೇ ಗಾಡಿ, ಅದು ಬಿಟ್ಟರೆ ಬೇರೆ ಯಾವ ಗಾಡಿನೂ ಇಲ್ಲ. ನೋಡೋಣ ಯಾವ್ದಾರು ಗಾಡಿ ಸಿಗುತ್ತಾ ಅಂತ. ಇನ್ನು one hour twenty five minutes, ಅದರಲ್ಲಿ ಎಷ್ಟು ನಿಮಿಷ ಈ ಈ ಥರ ರೋಡಲ್ಲಿ ರೈಡ್ ಮಾಡ್ತೀನೋ ಗೊತ್ತಿಲ್ಲ. ಐವತ್ತೆರಡು ಕಿಲೋಮೀಟ್ರ್ ಇದೆ ಇನ್ನು. ಮಾನ್ಸೂನಲ್ಲಿ ಮಾಡಿದ್ರೆ ಈ ರೋಡು ಅದ್ಭುತವಾಗಿರುತ್ತೆ. ಟೈಮ್ ಬಂದು ಎರಡು ಗಂಟೆ. ಯಲ್ಲಾಪುರ ಬಿಟ್ಟಿದ್ದೀನಿ. ಯಲ್ಲಾಪುರ ರೀಚ್ ಆಗಿದ್ದು ಒನ್ ಫಾರ್ಟಿ ಫೈವ್ ಏನೋ ಆಯಿತು. ಲೈಟಾಗಿ ಸ್ವಲ್ಪ ತಿಂಡಿ ಮಾಡಿ, ತಿಂಡಿ ಅಂದರೆ ಒಂದು ಸಿಂಗಲ್ ಇಡ್ಲಿ ಮಾಡಿ ಸ್ವಲ್ಪ ಜ್ಯೂಸ್ ಕುಡಿದು ನನ್ನ ಪಯಣನ ಮುಂದುವರಿಸ್ತಾ ಇದ್ದೀನಿ. ಬೆಂಗಳೂರಿಗೆ ಇನ್ನೂ ಫೋರ್ ಟ್ವೆಂಟಿ ಕಿಲೋಮೀಟರ್ಸ್ ಇದೆ. ಇ ಟಿ ಎ ಬಂದು ಒಂಬತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷ ತೋರಿಸ್ತಿದೆ. ಮೋಸ್ಟ್ಲಿ ಒಂದು ಹತ್ತು ಗಂಟೆಗೆ ರೀಚ್ ಆಗ್ತೀನಿ ಅನ್ಸುತ್ತೆ ಬೆಂಗಳೂರು. ಯಾವುದ್ರ ಮೇಲೆ ಹೋಗ್ತಾ ಇದ್ದೀನಿ? ಮುಂಡಗೋಡು ಮೇಲೆ. ಮುಂಡಗೋಡು ಹೋಗಿ ಮುಂಡಗೋಡಿಂದ ಬಂಕಾಪುರ, ಬಂಕಾಪುರದಲ್ಲಿ ನಾನು ಮೇಯ್ನು ಬ್ಯಾಂಗ್ಳೂರು ಹುಬ್ಳಿ ಹೈವೇ ಜಾಯ್ನ್ ಆಗ್ತೇನೆ. ಹೋಟೆಲ್ ಇಂದ್ರಪ್ರಸ್ಥ, ಇಲ್ಲೊಂದ್ಸತಿ ಊಟ ಮಾಡ್ದಂಗಿದ್ದೆ ನಾನು.
ಯಾವಾಗ ಫ್ಯಾಮಿಲಿ ಜೊತೆ ಬಂದಿದ್ದಾಗ. ಸೊ ಮೋಸ್ಟ್ಲಿ ಭದ್ರಾಗೆ ಹೋಗ್ಬೇಕಾದ್ರೆ ಒಂದು ಸತಿ ಇದ್ರ ಮೇಲೆ ಹೋಗಿದ್ದೆ ಅನ್ಸುತ್ತೆ ನಾನು, ರಿವರ್ಟನ್ ಲಾಡ್ಜ್ಗೆ ಹೋಗ್ಬೇಕಾದ್ರೆ. ಎಕ್ಸ್ ಪಿ ನೈಂಟಿ ಫೈವ್ ಇತ್ತ ಹಾಕ್ಸ್ಕೊಡ್ಬೇಕಾಗಿತ್ತು. ಸೊ ಟೈಮ್ ಒಂದು ಮೂರು ಮೂವತ್ತೆರಡು. ಯಲ್ಲಾಪುರ ಬಿಟ್ಟಿದ್ದು ಎರಡು ಗಂಟೆಗೆ. So one hour thirty two minutes time ತೊಗೊಂಡು ಬಕ್ಕಾಪುರ ಬಂದು ರೀಚ್ ಆಗೋದಕ್ಕೆ. ಬಕ್ಕಾಪುರ ಬಂದು ರೀಚ್ ಆಗಿ ಮೇಲ್ಗಡೆ ಹೈವೇ ಹತ್ತಿದ್ದೀನಿ ಇವಾಗ, ಹುಬ್ಳಿ ಹೈವೇ. ಸೊ ಬೆಂಗಳೂರು ಕಡೆಗೆ ಪಯಣ ಕಂಟಿನ್ಯೂ ಆಗ್ತಾ ಇದೆ. ಇ ಟಿ ಎ ಬಂದು ಎಂಟು ಗಂಟೆ ನಲ್ವತ್ತೇಳು ನಿಮಿಷ ತೋರಿಸ್ತಾ ಇದೆ. ಇನ್ನು ಮುನ್ನೂರ ನಲ್ವತ್ತೇಳು ಕಿಲೋಮೀಟ್ರ್ ಕವರ್ ಮಾಡಬೇಕು. ಪೆಟ್ರೋಲು ಏನೋ ಒಂದು ನೂರೈವತ್ತು ಕಿಲೋಮೀಟ್ರ್ ಬರುತ್ತೆ ಅನಿಸುತ್ತೆ. ಪೆಟ್ರೋಲ್ ಎಲ್ಲಾದರೂ ಹಾಕಿಸ್ಕೋಬೇಕು ಅಂತೇವೆ. ನೋಡೋಣ, ಎಲ್ಲಾದರೂ ಒಂದು ಕಡೆ power ninety five X P ninety five ಸಿಕ್ಕಿದ್ರೆ ಹಾಕಿಸ್ಕೊಂಡು ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗುತ್ತೆ ನಮ್ಮ ಪಯಣನ.